ಮಾಡ್ತಾ ಇದ್ದೇವೆ. ಉದ್ದೇಶ, ಹಾವೇರಿ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಕಾನೂನು ಮತ್ತು ಸುವ್ಯವಸ್ಥತೆ ಹದಗೆಟ್ಟಿದೆ. ವಿಕೃತ ಕಾಮಿಗಳ ಅಟ್ಟಹಾಸ ಮೆರಿತಾ ಇದೆ. ಗಾಂಜಾ, ಅಫೀಮುಗಳ ಬಳಕೆ ಅತಿ ಹೆಚ್ಚು ಆಗಿದೆ. ಅಕ್ರಮ ಮದ್ಯ ಮಾರಾಟ ಆಗ್ತಾ ಇದೆ. ಜೂಜು, ಮಟ್ಕಾ ಇವ್ಯಾವಕ್ಕೂ ಮಿತಿ ಇಲ್ಲ. ರಾಜಾರೋಷವಾಗಿ ಇವತ್ತು ಎಲ್ಲದಕ್ಕೂ ಫ್ರೀ ಲೈಸೆನ್ಸ್, ಯಾರು ಏನು ಬೇಕಾದ್ರೂ ಮಾಡ್ಬೋದು. ಇದರಲ್ಲಿ ವಿಶೇಷವಾಗಿ ಅತ್ಯಾಚಾರ ಪ್ರಕರಣಗಳು, ಕಿಡ್ನಾಪ್ ಪ್ರಕರಣಗಳು, ನೈತಿಕ ಪೊಲೀಸ್ಗಿರಿ ಹೆಚ್ಚಾಗಿದೆ. ಅದರಲ್ಲಿ ವಿಶೇಷ ಹೇಳಬೇಕು ಅಂದರೆ ಹಾನಗಲ್ ತಾಲೂಕು ಸತತವಾಗಿ ನವಂಬರ್, ಡಿಸೆಂಬರ್, ಜನವರಿ ಮೂರು ತಿಂಗಳಲ್ಲಿ ನಾಲ್ಕು ಪ್ರಕರಣಗಳು ದಾಖಲಾಗಿದ್ದಾವೆ. ಮೊನ್ನೆ ಎಂಟನೇ ತಾರೀಕು ಸುಮಾರಿನ ಬಾನು ಅನ್ನೋಂಥ ಒಬ್ಬ ಮುಸ್ಲಿಂ ಮಹಿಳೆ ನಾಲ್ಕನೇ ಕ ನಾಲ್ಕರ ಕ್ರಾಸ್ ನಾ ನಾಲ್ಕರ ಕತ್ರಿ ಅಂತ ಹೇಳ್ತಾರೆ ಹಾನಗಲ್ ತಾಲೂಕು, ಅಲ್ಲಿ ಒಂದು ಮನೆಯಲ್ಲಿರುವಾಗ ಸುಮಾರು ಏಳು ಜನ ನುಗ್ಗಿ ಅಲ್ಲಿ ಅವ್ರ ಜೊತೆ ಇದ್ದಂಥ ಇನ್ನೊಬ್ಬರಿಗೆ ಹೊಡೆದು ಅವ್ರನ್ನ ಎತ್ಕೊಂಡೋಗಿ ಅತ್ಯಾಚಾರ ಮಾಡಿ ಅವಳನ್ನ ಬಿಟ್ಟು ಹೋಗಿದ್ದಾರಂತ ಆ ಮಹಿಳೆ ಆಪಾದನೆ ಮಾಡಿದ್ದಾರೆ. ಬಹಳ ದುರ್ದೈವದ ಸಂಗತಿ. ಇವತ್ತು ರಾಜ್ಯ ಸರ್ಕಾರ ನೈತಿಕ ಗುಂಡಾಗಿರಿಯನ್ನು ನಾವು ಹತ್ತಿಕ್ತೇವೆ ಅಂತೇಳಿ ಮುಖ್ಯಮಂತ್ರಿಗಳು ಭಾಳ ರಾಜಾರೋಷವಾಗಿ ರೋಷಾವೇಶವಾಗಿ ಹೇಳ್ತಾಯಿದ್ರು. ಆದರೆ ಇಲ್ಲಿ ಒಬ್ಬ ಮುಸ್ಲಿಂ ಮಹಿಳೆ ಮೇಲೆ ಕೂಡ ಇವತ್ತು ಅತ್ಯಾಚಾರ ಆದರೆ ಅದನ್ನು ಮುಚ್ಚಾಕುವಂಥ ಕೆಲಸವನ್ನು ಇವತ್ತು ಪೊಲೀಸ್ ಇಲಾಖೆ ಮಾಡಿದೆ. ಅದರ ಬಗ್ಗೆ ಕಾಂಗ್ರೆಸ್ನವರು ಯಾರೇ ಒಬ್ಬರು ಕೂಡ ಇವತ್ತು ಬಾಯಿ ಬಿಟ್ಟಿಲ್ಲ, ತುಟಿ ಪಿಟ್ಟುಕಂದಿಲ್ಲ. ಅಲ್ಲಿ ಎಮ್ ಎಲ್ ಎ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನೈತಿಕ ಪೊಲೀಸ್ಗಿರಿ ಆಗಿದೆ ಅಂತ ಹೇಳಿದ್ದಾರೆ ಹೊರತು ಅಲ್ಲಿ ಅವಳ ಮೇಲೆ ರೇಪ್ ಆಯಿತು ಅನ್ನೋಂಥ ಮಾತನ್ನು ಹೇಳಲಿಲ್ಲ. ಒಂಥರ ಇಂಡೈರೆಕ್ಟಾಗಿ ಈ ಎಲ್ಲ ದುಷ್ಕೃತ್ಯಗಳಿಗೆ ಸಪೋರ್ಟ್ ಸಪೋರ್ಟಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಕೆಲಸ ಮಾಡ್ತಾಯಿದೆ. ಇವತ್ತು ಮುಸ್ಲಿಮರನ್ನು ಓಲೈಸಲಿಕ್ಕೆ ಏನು ಓಲೈಕೆ ಮಾಡ್ತಾಯಿದ್ದಾರೆ, ಆದರೆ ಮುಸ್ಲಿಂ ಮಹಿಳೆ ಮೇಲೆ ಮುಸ್ಲಿಮರು ದರ್ಬ ದೌರ್ಜನ್ಯ ಮಾಡಿದಾಗ ಅದನ್ನು ಮುಚ್ಚಾಕುವಂಥ ಕೆಲಸ ಆಗಿದೆ. ಇವತ್ತು ಅದರಲ್ಲಿ ಮೂರು ಜನ ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದಾರೆ, ಇನ್ನೂ ಉಳಿದಂಥವ್ರನ್ನ ಆರೋಪಿಗಳನ್ನು ಅರೆಸ್ಟ್ ಮಾಡಿಲ್ಲ.
ಹೇಳಿ ಅವ್ರಿಗೊಂದು ಧೈರ್ಯ ತುಂಬುವಂತ ಕೆಲಸ ಮಾಡಿದ್ರು. ಬಟ್ ಹಾವೇರಿ ಜಿಲ್ಲೆಯಲ್ಲಿ ಒಂದು ಪರಿಹಾರ ಕೊಡೋದಾಗ್ಲಿ, ಸಾಂತ್ವನ ಹೇಳೋದಾಗ್ಲಿ, ಸಂತ್ರಸ್ತೆಯನ್ನು ಭೇಟಿ ಮಾಡಿ ಒಂದು ಧೈರ್ಯ ತುಂಬ ಕೆಲಸ ಯಾವುದೂ ಮಾಡಿಲ್ಲ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಕೂಡ ಬಂದಿಲ್ಲ.
ಅದೇ ಅವರಿಗೆ ಯಾರಿಗೂ ಈ ವಿಷಯಗಳ ಬಗ್ಗೆ ಅವ್ರಿಗೆ ಸೀರಿಯಸ್ನೆಸ್ ಇಲ್ಲ. ಅವ್ರಿಗೆ ಏನಾಗಿದೆ ಅಂದರೆ ಅವ್ರ ಸೀರಿಯಸ್ನೆಸ್ಸು ಬರೀ ಸುಮ್ಮನೆ ಗ್ಯಾರಂಟಿ ಗ್ಯಾರಂಟಿ. ಈಗ ಹೆಂಗಾಗಿದೆ ಅಂದರೆ ಈ ರಾಜ್ಯದಲ್ಲಿ ಮಹಿಳೆಯರ ಮೇಲೆ ನಿತ್ಯ ದೌರ್ಜನ್ಯ ಗ್ಯಾರಂಟಿ, ಹಾಂ, ಲೈಂಗಿಕ ಕಿರುಕುಳ ಗ್ಯಾರಂಟಿ ಅನ್ನೋದು ಅದೊಂದು ಬಿಟ್ಟಿದ್ದಾರೆ ಅವರು. ಇದು ಆರನೇ ಗ್ಯಾರಂಟಿ ಆಗುತ್ತೆ ಅನ್ನೋ ಗೊತ್ತಿಲ್ಲ ನನಗೆ. ಹಾಂ, ಯಾಕೆಂದರೆ ಒಂದು ತಾಲೂಕಲ್ಲಿ ನೀವು ಲೆಕ್ಕ ಹಾಕಿ ಒಂದು ಪೊಲೀಸ್ ಸ್ಟೇಷನಲ್ಲಿ ನಾಲ್ಕು ಪ್ರಕರಣಗಳು ಎರಡು ತಿಂಗಳಲ್ಲಿ ಆಗ್ತಾಯಿದೆ.